ಪ್ರತಿನಿತ್ಯ ನನಗೆ ಏನಾದರೂ ಸ್ವಲ್ಪ ಇದಿದ್ರೆ, ಹೊರಗಡೆ ಈಗ ಟೂರ್ ಮೇಲೆ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದು. ಇಲ್ಲ ಅಂತಂದ್ರೆ ಯೋಗ ನಿತ್ಯ ನಿರಂತರ, ಬರೀ ನಂದೊಬ್ಬಳದೇ ಅಲ್ಲ, ನಮ್ಮ ತಾಯಿ ಇನ್ಸ್ಪಿರೇಷನ್ ಮಾಡ್ತಾರೆ, ಯೋಗ ಮಾಡಮ್ಮ ಯೋಗ ಮಾಡಮ್ಮ ಅಂತ. ಸೊ ಮನೆಯಲ್ಲಿ ಐದು ಜನ ಅಕ್ಕ ತಂಗಿಯರು, ತಾಯಿ ಎಲ್ಲರೂ ಕೂತ್ಕೊಂಡು ಯೋಗ ಮಾಡೋದು ಒಂದು ಪರಂಪರೆನೇ ಆಗ್ಬಿಟ್ಟಿದೆ. ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಯೋಗ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ.
ಅಂದರೆ ಟ್ರೈನಿಂಗ್ ಎಲ್ಲ ತಗೊಂಡು
ಹೌದು, ಐದು ಶಿಬಿರ, ರಾಮದೇವ್ ಬಾಬಾಜಿಯವರ ಐದು ಶಿಬಿರವನ್ನ ನಾನು ಅಟೆಂಡ್ ಮಾಡಿದ್ದೀನಿ. ಅವರ ಐದು ದಿನದ ಶಿಬಿರ ಇರುತ್ತೆ ಅಂತ ಐದು ಶಿಬಿರವನ್ನ ನಾವು ಅಟೆಂಡ್ ಮಾಡಿದ್ದೀವಿ.
ಬಿ ಆರ್ ಪಾಟೀಲ್ ಆಡಿಯೋ ಬಗ್ಗೆ ಏನಾರು ಅಪ್ಡೇಟ್ ಆಯ್ತಾ ಮೇಡಮ್? ತಿಳ್ಕೊಂಡ್ರೆ ಏನು ಹೇಳಿದ್ರು?
ನಾನು ಈ ಮಾತಿನ ಬಗ್ಗೆ ಜಾಸ್ತಿ ಮಾತನಾಡೋಕ್ಕೆ ಅಥವಾ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಲಿಕ್ಕೆ ಬಯಸೋದಿಲ್ಲ.
ಬಟ್ ಮುಜುಗರ ಆಗ್ತಾ ಇದೆಯಾ ಅಂತ?
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ನಾನು ಬಯಸೋದಿಲ್ಲ.
ವಿಪಕ್ಷಗಳಿಗೆ ಒಂದು ಆಹಾರ ಆಯ್ತಲ್ಲ ಅಂತ ಮಾತಾಡಿ.
Audio B J P.
audio
ಇದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದಿಲ್ಲ. ಪ್ರತಿನಿತ್ಯ ನನಗೆ ಏನಾದರೂ ಸ್ವಲ್ಪ ಇದಿದ್ರೆ, ಹೊರಗಡೆ ಈಗ ಟೂರ್ ಮೇಲೆ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದು. ಇಲ್ಲ ಅಂತಂದ್ರೆ ಯೋಗ ನಿತ್ಯ ನಿರಂತರ, ಬರೀ ನಂದೊಬ್ಬಳದೇ ಅಲ್ಲ, ನಮ್ಮ ತಾಯಿ ಇನ್ಸ್ಪಿರೇಷನ್ ಮಾಡ್ತಾರೆ, ಯೋಗ ಮಾಡಮ್ಮ ಯೋಗ ಮಾಡಮ್ಮ ಅಂತ. ಸೊ ಮನೆಯಲ್ಲಿ ಐದು ಜನ ಅಕ್ಕ ತಂಗಿಯರು, ತಾಯಿ ಎಲ್ಲರೂ ಕೂತ್ಕೊಂಡು ಯೋಗ ಮಾಡೋದು ಒಂದು ಪರಂಪರೆನೇ ಆಗ್ಬಿಟ್ಟಿದೆ. ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಯೋಗ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ.
ಅಂದರೆ ಟ್ರೈನಿಂಗ್ ಎಲ್ಲ ತಗೊಂಡು
ಹೌದು, ಐದು ಶಿಬಿರ, ರಾಮದೇವ್ ಬಾಬಾಜಿಯವರ ಐದು ಶಿಬಿರವನ್ನ ನಾನು ಅಟೆಂಡ್ ಮಾಡಿದ್ದೀನಿ. ಅವರ ಐದು ದಿನದ ಶಿಬಿರ ಇರುತ್ತೆ ಅಂತ ಐದು ಶಿಬಿರವನ್ನ ನಾವು ಅಟೆಂಡ್ ಮಾಡಿದ್ದೀವಿ.
ಬಿ ಆರ್ ಪಾಟೀಲ್ ಆಡಿಯೋ ಬಗ್ಗೆ ಏನಾರು ಅಪ್ಡೇಟ್ ಆಯ್ತಾ ಮೇಡಮ್? ತಿಳ್ಕೊಂಡ್ರೆ ಏನು ಹೇಳಿದ್ರು?
ನಾನು ಈ ಮಾತಿನ ಬಗ್ಗೆ ಜಾಸ್ತಿ ಮಾತನಾಡೋಕ್ಕೆ ಅಥವಾ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಲಿಕ್ಕೆ ಬಯಸೋದಿಲ್ಲ.
ಬಟ್ ಮುಜುಗರ ಆಗ್ತಾ ಇದೆಯಾ ಅಂತ?
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ನಾನು ಬಯಸೋದಿಲ್ಲ.
ವಿಪಕ್ಷಗಳಿಗೆ ಒಂದು ಆಹಾರ ಆಯ್ತಲ್ಲ ಅಂತ ಮಾತಾಡಿ.
Audio B J P.
audio.
ಇದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದಿಲ್ಲ.